ಅಂತೇಳಿ ಮತ್ತೆ ಒಂದು ಇದು.
ಕಾರ್ ನನ್ನ ಹತ್ರ ಇದೆ, ನಿಜಾಂಶ ಅದು. ಸೈಟು ಹುಡುಗಿ ಹೆಸರಲ್ಲಿ ರಿಜಿಸ್ಟರ್ ಮಾಡಿಟ್ಟಿದ್ದೀನಿ. ಅದು ರೀ ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಆ ಹುಡುಗಿ ಬಂದು ನಮ್ಗೆ ರಿಜಿಸ್ಟರ್ ಮಾಡಿಟ್ಟಿದ್ದೀನಿ ಅಂದ್ರೆ ಅಗ್ರಿಮೆಂಟ್ ರಿಜಿಸ್ಟರ್ ಮಾಡಿಟ್ಟಿದ್ದೀನಿ. ಅದನ್ನ ರೀ ರಿಜಿಸ್ಟರ್ ಮಾಡೋದಕ್ಕೆ ಯಾವುದೇ ಡಾಕ್ಯುಮೆಂಟ್ ಅವರು ಅವ್ರ ತಂದೆ ತಾಯಿ ಮತ್ತೆ ಅವರ ತಮ್ಮ ಮೂರು ಜನ ಬಂದು ಕಂಟ್ರಿ ಇನ್ ಹೋಟ್ಲಲ್ಲಿ ನಾನು, ನಮ್ಮ ಶೈಲೇಶ್ ಅಣ್ಣ ಮತ್ತೆ ಡಾಕ್ಟರ್ ವಿಶ್ವನಾಥ್ ಅವ್ರು ಏನಿದ್ವಿ, ನಾವು ಇಷ್ಟು ಜನ ಮಾತಾಡಿದಾಗ ನಾನು ಮಾಡ್ಕೊಡ್ತೀನಿ, ನಾನು ತಗೊಂಡಿರೋ ದುಡ್ಡಲ್ಲಿ ಒಂದ್ ಸ್ವಲ್ಪ ಅಮೌಂಟು ನಾನು ಯಾವ ಹರ್ಷ ಅನ್ನೋರ್ ಅಕೌಂಟಿಂದ ಬಂದಿರೋದು ನಂಗೆ ಸ್ವಲ್ಪ ಸಸ್ಪಿಷಿಯಸ್ ಇದೆ, ಅದನ್ನ ಚೆಕ್ ಮಾಡ್ಬಿಟ್ಟು ನಿಮ್ಗೆ ನಾನು ಅಲ್ಲಿ ಕಮ್ ಬ್ಯಾಕ್ ಅಂತ ಹೇಳಿದ ಹುಡುಗಿ ಆವತ್ತು ಹೋದವಳು ಇವತ್ತವರೆಗೂ ನನಗೆ ಮೊನ್ನೆ ಈ ಯಾವ ಕಂಪ್ಲೇಂಟ್ ಒಂದ್ಸತಿ ಕೊಟ್ಟು ನನ್ನನ್ನ ಮಹಿಳಾ ಸ್ಟೇಷನ್ಗೆ ಕರ್ಸಿದ್ರು. ಆ ಸ್ಟೇಷನ್ ಅಲ್ಲಿ ಕರ್ಸೋವರೆಗೂ ನಾನು ಆ ಹುಡುಗಿನ ನೋಡಿರ್ಲಿಲ್ಲ. ಆ ಸ್ಟೇಷನ್ ಅಲ್ಲಿ ಮಾತುಕತೆ ಆಗಿ ನಾವಿಬ್ರು ಬರ್ಕೊಟ್ಟ ಮೇಲೆ ಆವತ್ತಿಂದ ಇವತ್ತವರೆಗೂ ನಾನು ಆ ಹುಡುಗಿನ ನೋಡಿಲ್ಲ.
ಸರ್,
ನೀವೀಗ ನಿಮ್ಮ ಕಾನೂನು ಹೋರಾಟಗಳು ನೆಕ್ಸ್ಟ್?
ನಂದೇನು ಹೋರಾಟ ಇಲ್ಲ. ಕಾನೂನು, law has its own procedure, and if I have done a mistake, I will be punished. If she's done a mistake, she'll be punished.
Intention ಇದೆಯಾ ಆಕೆಗೆ?
sir, ಮತ್ತೆ
ಹೌದು, ಜೂನ್ 10 ಎಂಗೇಜ್ಮೆಂಟ್, ಜೂನ್ 11 ಮದ್ವೆ ಅನ್ಕೊಂಡಿದ್ವಿ.
ಸರ್, ಮತ್ತೆ
ಇಂಟೆನ್ಷನ್ ಏನಾದ್ರು ಇದೆಯಾ ನಿಮ್ಮ ಮೇಲೆ ಅಲಿಗೇಷನ್ ಮಾಡಿ ಅಥವಾ ನಿಮ್ಮ ಹೆಸರು ಹಾಳು ಮಾಡಬೇಕು, ಆ ಥರದ್ದು ಏನಾದ್ರು ಇಂಟೆನ್ಷನ್ ಇತ್ತ ಆಕೆಗೆ, ಅಥವಾ ಬೇರೆ ಯಾರಾದ್ರು ಕೈವಾಡ ಇದೆಯಾ ಅದ್ರ ಹಿಂದೆ, ಆಕೆ ಹಿಂದೆ?
ಸರ್, ನನ್ಗೆ ಟು ಬಿ ವೆರಿ ಆನೆಸ್ಟ್, ಆ ಹುಡುಗಿ ಜೊತೆ ಟಚ್ ಅಲ್ಲಿ ನಾನು ಇಲ್ಲ. ಆ ಹುಡುಗಿ ಎಲ್ಲಿದ್ದಾಳೆ, ಏನ್ ಮಾಡ್ತಾ ಇದ್ದಾಳೆ, ಯಾರ ಜೊತೆ ಇದ್ದಾಳೆ, ಅವಳ ಜೀವನ ಏನು ಅನ್ನೋದು ಸಹ ನನ್ಗೆ ಇವತ್ತಿಗೆ ಗೊತ್ತಿಲ್ಲ. ಬಟ್ ಆ ಹುಡುಗಿ ಮೋಟಿವ್ ಏನಿದೆ, ಆ ಹುಡುಗಿ ಇಂಟೆನ್ಷನ್ ಏನಿದೆ ಅಂತ ಸಹ ನನಗೆ ಗೊತ್ತಿಲ್ಲ. ನನಗೆ ಮೊನ್ನೆ RR Nagar station ಅಲ್ಲಿ ಕಂಪ್ಲೇಂಟ್ ಫೈಲ್ ಆಗೋವರೆಗೂ ಆ ಹುಡುಗಿ ಇನ್ನೂ ಇದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ ಅನ್ನೋದು ಒಂದು ಥಾಟ್ ಪ್ರೊಸೆಸ್ ಬಂತೆ ಬರ್ತು. ನಾನು ಮರ್ತಿರೋ ಕತೆ ಇದು. ಸೊ ಮರ್ತಿರೋ ಕತೆನ ನಾನು ಜ್ಞಾಪಿಸ್ಕೊಂಡು ಜೀವನ ಮಾಡೋದಕ್ಕೆ ನಾನು ಇಷ್ಟಪಡೋದಿಲ್ಲ.
ಸರ್, ಒಂದ್ ಟೈಮಲ್ಲಿ ನೀವು ಕಾನೂನು ಹೋರಾಟ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ರಿ ಅನ್ನೋದು ವಿಚಾರ ಇತ್ತು. ಬಟ್ ಆಮೇಲೆ ಏನು ಸ್ವಲ್ಪ ಥಿಂಕ್ ಮಾಡಿ ಕೈ ಬಿಟ್ರಿ ಅಂತ ಯಾಕೆ ಅಂತ?
ಹೌದು, ಇದು ಯಾವಾಗ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಇದೆಲ್ಲ ಆಯ್ತು, ನನ್ನ ಮನೆ, ನಾವ್ ಇದ್ದಿದ್ದಂತ ಮನೆಯಲ್ಲೇ ಇದ್ದುಕೊಂಡು ಮತ್ತೊಬ್ಬರ ಜೊತೆ ಸಂಸಾರ ಮಾಡ್ತಾ ಇದ್ರು. ಅದು ನನ್ ಕಿವಿಗ್ ಬಿದ್ದ ಮೇಲೆ ನಾನು ಆ ಮನೆಗೆ ಹೋಗೋದ್ ಬಿಟ್ಟಿದ್ದೆ. ಆ ನಂತರ ನಾನು ದೂರ ಆದೆ. ನಾನು ದೂರ ಆದ್ಮೇಲೆ ಆ ಹುಡುಗಿ ಒಂದ್ಸತಿ ಎರಡ್ ಸತಿ ಮಾತಾಡೋಕ್ ಟ್ರೈ ಮಾಡಿದ್ಲು. ಮತ್ತೆ ನನ್ನ ಕಸಿನ್ ಬ್ರದರ್ ಸಹ ಹತ್ರ ಮಾತಾಡಿದ್ಲು. ಮಾತಾಡಿ ನನ್ನ ಕಸಿನ್ ಬ್ರದರ್ ಮನೆಗೂ ಸಹ ಬಂದು ರಾತ್ರಿ ಕೂತ್ಕೊಂಡು ಇದನ್ನ ವರ್ಕೌಟ್ ಮಾಡೋಣ, ಇದನ್ನ ಪ್ರೊಲಾಂಗ್ ಮಾಡೋಣ ಅಂತ ಹೇಳಿದ್ರು. But it never look like it's gonna happen. But ನನ್ಗೆ ಆ ಹುಡುಗಿ ಉದ್ದೇಶ ಏನು ಅನ್ನೋದು ನನ್ಗೆ ಗೊತ್ತಿಲ್ಲ ಸರ್. ಯಾಕಂದ್ರೆ
ಸರ್, ಯಾವ ಜೂನ್ ಮದುವೆ ಆಗೋದು ನೀವು ಈ ವರ್ಷ?
2024.